ಹಾಯ್ ಹೆಲೋ ವಿದ್ಯಾರ್ಥಿಗಳೇ, welcome to Kunabi brothers educational channel. Kannada GKಗಳನ್ನು ನೋಡ್ತಾ ಹೋಗೋಣ. ಹಾಗೆ ಈ ವಿಡಿಯೋದ ಕೊನೆಯಲ್ಲಿ ಯಾರೆಲ್ಲ ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಫಸ್ಟ್ ಕ್ವಶನ್, ಜೇನುನೊಣವು ಯಾವ ರೂಪದಲ್ಲಿ ಜೇನುತುಪ್ಪವನ್ನು ನೀಡುತ್ತದೆ? ಜೇನುನೊಣವು ಯಾವ ರೂಪದಲ್ಲಿ ಜೇನುತುಪ್ಪವನ್ನು ನೀಡುತ್ತದೆ? ಆಪ್ಷನ್ ಎ ಎಂಜಲು, ಬಿ ಬೆವರು, ಸಿ ವಾಂತಿ, ಡಿ ಮಲವಿಸರ್ಜನೆ. Okay, your time start now. Yes, time over. ಸರಿಯಾದ ಉತ್ತರ ಆಪ್ಷನ್ ಡಿ ಮಲವಿಸರ್ಜನೆ. ಓಕೆ, ನೆಕ್ಸ್ಟ್ ಕ್ವಶನ್, ನಿದ್ರಿಸದ ರಾಷ್ಟ್ರ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ನಿದ್ರಿಸದ ರಾಷ್ಟ್ರ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Japan, B Saudi Arabia, C Bharat, D England. Your time start now. Okay, ಉತ್ತರನ ಬೇಗ ಕಾಮೆಂಟ್ ಮಾಡಿ ತಿಳಿಸಿ. Time over. ಸರಿಯಾದ ಉತ್ತರ option B Saudi Arabia. Next question, ಕಾಂಗರುಗಳು ಹೆಚ್ಚಾಗಿ ಎಲ್ಲಿ ಕಂಡುಬರುತ್ತವೆ? ಕಾಂಗರುಗಳು ಹೆಚ್ಚಾಗಿ ಎಲ್ಲಿ ಕಂಡುಬರುತ್ತವೆ? Option A Australia, B New Zealand, C Japan, D Bharat. Your time start now. Time over. ಸರಿಯಾದ ಉತ್ತರ option A Australia. Next question, Abdul Kalam ಅವರ ಆತ್ಮಕಥನ ಯಾವುದು? ಅಬ್ದುಲ್ ಕಲಾಂ ಅವರ ಆತ್ಮಕಥನ ಯಾವುದು? ಆಪ್ಷನ್ ಎ ನನ್ನ ಬಯೋಗ್ರಫಿ, ಬಿ ನನ್ನ ಸತ್ಯಾನ್ವೇಷಣೆ, ಸಿ ಅಗ್ನಿಯ ರೆಕ್ಕೆಗಳು, ಡಿ ನೆನಪಿನ ದೋಣಿಯಲ್ಲಿ. ನಿಮ್ಮ ಸಮಯ ಸ್ಟಾರ್ಟ್ ಆಗಿದೆ. ಓಕೆ, ಉತ್ತರನ ಗೆಸ್ ಮಾಡಿ ಆನ್ಸರ್ ಕಳಿಸಿ.
Yes, time over. ಸರಿಯಾದ ಉತ್ತರ ಆಪ್ಷನ್ ಸಿ ಅಗ್ನಿಯ ರೆಕ್ಕೆಗಳು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಕ್ವಶನ್, ರೈತನ ಮಿತ್ರ ಯಾವುದು? ಆಪ್ಷನ್ ಎ ಎರೆಹುಳ, ಬಿ ಹಾವು, ಸಿ ಮೀನು, ಡಿ ಕಪ್ಪೆ. ನಿಮ್ಮ ಸಮಯ ಸ್ಟಾರ್ಟ್ ಆಗಿದೆ. ಓಕೆ, ಉತ್ತರನ ಬೇಗ ಕಳಿಸಿ. Yes, time over. ಸರಿಯಾದ ಉತ್ತರ ಆಪ್ಷನ್ ಎ ಎರೆಹುಳ. ರೈತನ ಮಿತ್ರ ಎರೆಹುಳ. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ಎಂದು ಹೆಸರಿಸುವ ಮೊದಲು ನಮ್ಮ ರಾಜ್ಯಕ್ಕೆ ಇದ್ದ ಹೆಸರು ಏನು? ಕರ್ನಾಟಕ ಎಂದು ಹೆಸರಿಸುವ ಮೊದಲು ನಮ್ಮ ರಾಜ್ಯಕ್ಕೆ ಇದ್ದ ಹೆಸರು ಏನು? Option A Bengaluru, B Kakolu, C Dharwad, D Mysuru. ನಿಮ್ಮ ಸಮಯ ಸ್ಟಾರ್ಟ್ ಆಗಿದೆ. Time over. ಸರಿಯಾದ ಉತ್ತರ option D Mysuru. Okay, next question, ಕರ್ನಾಟಕದಲ್ಲಿ ರೇಷ್ಮೆ ವ್ಯವಸಾಯವನ್ನು ಬಳಕೆಗೆ ತಂದ ರಾಜ ಯಾರು? ಕರ್ನಾಟಕದಲ್ಲಿ ರೇಷ್ಮೆ ವ್ಯವಸಾಯವನ್ನು ಬಳಕೆಗೆ ತಂದ ರಾಜ ಯಾರು? Option A Tipu Sultan, B Hyder Ali, C Chamarajendra, D Shah Jahan. Your time start now. Time over. ಸರಿಯಾದ ಉತ್ತರ option A Tipu Sultan. Next question, ಭಾರತದ ಸಂವಿಧಾನದಲ್ಲಿ ಎಷ್ಟು ಬಗೆಯ ತುರ್ತು ಪರಿಸ್ಥಿತಿಯನ್ನು ಜಾರಿಗೊಳಿಸಬಹುದು? ಭಾರತದ ಸಂವಿಧಾನದಲ್ಲಿ ಎಷ್ಟು ಬಗೆಯ ತುರ್ತು ಪರಿಸ್ಥಿತಿಯನ್ನು ಜಾರಿಗೊಳಿಸಬಹುದು? ಆಪ್ಷನ್ ಎ 2, ಬಿ 3, ಸಿ 4, ಡಿ 10. Time start now.
Yes, time over. ಸರಿಯಾದ ಉತ್ತರ ಆಪ್ಷನ್ ಬಿ 3. ನೆಕ್ಸ್ಟ್ ಕ್ವಶನ್, ಕನ್ನಡದ ಮೊದಲ ವಚನಕಾರ ಯಾರು? ಕನ್ನಡದ ಮೊದಲ ವಚನಕಾರ ಯಾರು? Option A Jedara Dasimayya, B ಪುರಂದರದಾಸರು, C Basavanna, D ಕನಕದಾಸರು. Your time start now. Time over. ಸರಿಯಾದ ಉತ್ತರ option A Jedara Dasimayya. Next question, ಭಾರತದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಆಪ್ಷನ್ ಎ ಬಾಂಗ್ ಅಣೆಕಟ್ಟು, B Bhakra Nangal, C Hirakud, D ಯಾವುದೂ ಅಲ್ಲ. Your time start now. Time over. ಸರಿಯಾದ ಉತ್ತರ ಆಪ್ಷನ್ ಬಿ ಭಾಕ್ರಾ ನಂಗಲ್. ಸ್ನೇಹಿತರೆ, ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆಯಿತಾ? ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ GK ವಿಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers. ಧನ್ಯವಾದಗಳು.